ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ಒಂದು ತೀರ್ಪು ಈ ಒಂದು ತೀರ್ಪು ಇಡೀ ಕಾಂಗ್ರೆಸ್ ಪಾಳೆಯವನ್ನು ಪತರಗುಟ್ಟುವ ಹಾಗೆ ಮಾಡಿದೆ. ಏನು ವಿಷಯ? Telangana ದಲ್ಲಿ ನಡೆದಂಥ ಘಟನೆ. ಅಬ್ದುಲ್ ಸಮದ್ ಎನ್ನುವಂಥ ಒಬ್ಬ ವ್ಯಕ್ತಿ ಈತ ತನ್ನ ಪತ್ನಿಗೆ ತಲಾಖ್ ಕೊಡ್ತಾನೆ. ತಲಾಖ್ ಕೊಟ್ಟ ಮೇಲೆ ಪಾಪ ಹೆಣ್ಮಗಳು ಜೀವನ ಮಾಡೋದು ಹೆಂಗ್ರಿ? ಈತೇನೋ ತಲಾಖ್ ಕೊಟ್ಬಿಟ್ಟ, ಮುಂದೆ ಆಕೆ ಬದುಕಿನ ಗತಿ ಏನು? ಆಕೆ ಕೋರ್ಟಿಗೆ ಮೊರೆ ಹೋಗ್ತಾಳೆ. ಕೋರ್ಟ್ ಹೇಳುತ್ತೆ ಈತ ಪ್ರತಿ ತಿಂಗಳು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ವೆಚ್ಚವನ್ನು ಕೊಡಬೇಕು ಅಂತ ತೀರ್ಪನ್ನು ನೀಡುತ್ತೆ. ಈತ ಧೂರ್ತ ಅದನ್ನು ಒಪ್ಕೊಳ್ಳೋದಿಲ್ಲ. ಹೈಯರ್ ಕೋರ್ಟಿಗೆ ಅಪೀಲ್ ಹೋಗ್ತಾನೆ. ಹೈಕೋರ್ಟಿಗೆ ಅಪೀಲ್ ಹೋಗ್ತಾನೆ. ಅಪೀಲ್ ಹೋದಂಥ ಸಂದರ್ಭದಲ್ಲಿ ಹೈಕೋರ್ಟ್ ಹೇಳುತ್ತೆ ಇಪ್ಪತ್ತು ಸಾವಿರ ರೂಪಾಯಿ ಭಾಳ ಕಷ್ಟ ಆಗತ್ತೆ ಅವನಿಗೆ ಖರ್ಚು ವೆಚ್ಚ ಕೊಡೋಕ್ಕೆ, ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಕೊಡ್ತಾರೆ. ಅದಾದಮೇಲೆ ಸುಪ್ರೀಂ ಕೋರ್ಟಿಗೆ ಬರುತ್ತೆ ಪ್ರಕರಣ. ಸುಪ್ರೀಂ ಕೋರ್ಟಿನಲ್ಲಿ ಹೇಳಲಾಗತ್ತೆ ಈತ ಖರ್ಚು ವೆಚ್ಚ ಕೊಡಕ್ಕೆ ರೆಡಿ ಇರೋದಿಲ್ಲ, ಮೇಂಟೆನೆನ್ಸನ್ನು ಕೊಡಲೇಬಾರದು. ಯಾಕಂದ್ರೆ ನಮ್ಮ ಶರಿಯಾ ಕಾನೂನಿನ ಪ್ರಕಾರ ತಲಾಖ್ ಕೊಟ್ಟು ಬಿಟ್ಟರೆ ಒಂದು ಸಲ ಒಂದು ನಿಗದಿತ ಮೊತ್ತವನ್ನು ಕೊಟ್ಟುಬಿಟ್ರೆ ಅದಾದ್ಮೇಲೆ ನಮಗೂ ಆಕೆಗೂ ಸಂಬಂಧ ಇರೋದಿಲ್ಲ. ಆದ್ದರಿಂದ ಆಕೆಗೆ ನಾವು ಮೇಂಟೆನೆನ್ಸನ್ನು ಕೊಡಬೇಕಾಗಿಲ್ಲ. ಮುಸ್ಲಿಂ ಪರ್ಸನಲ್ ಲಾ ಹಾಗೆ ಹೇಳುತ್ತೆ, ಶರಿಯಾ ಕಾನೂನು ಹಾಗೆ ಹೇಳುತ್ತೆ. ಆದ್ದರಿಂದ ನಾನು ಆಕೆಗೆ ಯಾವುದೇ ರೀತಿಯಾದಂಥ ಮೇಂಟೆನೆನ್ಸನ್ನು ಕೊಡೋದಿಲ್ಲ ಅಂತ ಈತನ ಆರ್ಗ್ಯುಮೆಂಟು ಅಬ್ದುಲ್ ಸಮ ಅಬ್ದುಲ್ ಸಮದ್ದು. ಇದು ಸುಪ್ರೀಂ ಕೋರ್ಟಿಗೆ ಬರುತ್ತೆ ದ್ವಿಸದಸ್ಯ ಪೀಠಕ್ಕೆ. ಪೀಠದಲ್ಲಿದ್ದಂಥ ಆನರೇಬಲ್ ಜಡ್ಜ್ ಯಾರು? JusticeNafaratna ಇರ್ತಾರೆ ಮತ್ತು JusticeAgustine ಅವರು ಇರ್ತಾರೆ. ಅವರ ಬೆಂಚಿನಲ್ಲಿ ಬರುತ್ತೆ. ಅದು ಸ್ಪಷ್ಟವಾಗಿ ಒಂದು ಐತಿಹಾಸಿಕವಾದಂಥ ತೀರ್ಪನ್ನು ನೀಡುತ್ತೆ. ಏನಂತ? ಒಬ್ಬ ವ್ಯಕ್ತಿ ತಲಾಖ್ ಕೊಟ್ಟ ಮೇಲೆ ಆಕೆಗೆ, ಯಾರಿಗೆ ತಲಾಖಿಗೆ ಒಳಗಾಗಿದ್ದಾರೋ ಆ ಮಹಿಳೆಯ ಖರ್ಚು ವೆಚ್ಚವನ್ನು ನೋಡಿಕೊಳ್ಳಬೇಕಾದಂಥ ಜವಾಬ್ದಾರಿ ಯಾರು ತಲಾಖ್ ಕೊಟ್ಟಿದ್ದಾರೋ ಆ ಪುರುಷನದೇ ಆಗಿರುತ್ತದೆ. ಸಿ ಆರ್ ಪಿ ಸಿ ಒಂದು ನೂರ ಇಪ್ಪತ್ತೈದರ ಪ್ರಕಾರ ಹಾಗೂ ಈಗ ಬಂದಿರುವಂತಹ ಹೊಸ ಹೊಸ ಭಾರತೀಯ ನ್ಯಾಯ ಸಂಹಿತೆ ಒಂದು ನೂರ ನಲವತ್ನಾಲ್ಕರ ಪ್ರಕಾರ ಇದಕ್ಕೆ ಯಾರಾದರೂ ಭಂಗ ಉಂಟು ಮಾಡಿದರೆ ಅಥವಾ ಇದನ್ನು ಪಾಲಿಸದೆ ಹೋದರೆ ಶಿಕ್ಷೆಗೆ ಗುರಿಯಾಗ್ತಾರೆ. ಆದ್ದರಿಂದ ಈ ವ್ಯಕ್ತಿ ನಾನು ಬೇರೆ ಕ ಶರಿಯಾ ಕಾನೂನಿನ ಪ್ರಕಾರ ಕೊಡೋದಿಲ್ಲ, ನಮ್ಮ ಮುಸ್ಲಿಂ ಪರ್ಸನಲ್ ಹಾಗೆ ಹೇಳುತ್ತೆ ಅಂತ ಹೇಳಿದರೆ ಅದನ್ನು ಒಪ್ಪಲಿಕ್ಕಾಗೋದಿಲ್ಲ. ಈಕೆಗೆ ಕೊಡಬೇಕಾದಂಥ ಖರ್ಚು ವೆಚ್ಚವನ್ನು ಕೊಡಲೇಬೇಕು ಅನ್ನುವಂಥ ಒಂದು ಐತಿಹಾಸಿಕವಾದಂಥ ತೀರ್ಪನ್ನು ಕೊಡುತ್ತೆ. ಇದಕ್ಕೂ ಕಾಂಗ್ರೆಸ್ಗೂ ಏನು ಸಂಬಂಧ? ಅದು ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು. ಇದೇ ರೀತಿಯ ಪ್ರಕರಣ ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ರಾಜೀವ್ ಗಾಂಧಿಯ ಸರ್ಕಾರದಲ್ಲಿ ಇದೇ ರೀತಿಯ ಪ್ರಕರಣ ಬಂದಿರುತ್ತೆ. ಇವತ್ತಿನವರೆಗೂ ಅದು ಐತಿಹಾಸಿಕವಾಗಿ ಉಳ್ಕೊಂಡ್ಬಿಟ್ಟಿದೆ. ಅದು ಹೆಸರೇ ಅಂತ ಅದು ಶಾಬಾನು ಪ್ರಕರಣ ಅಂತ ಯಾರು ಕೇಳಿದ್ರು ಹೇಳ್ತಾರೆ. ಪಾಪ ಎಂಬತ್ತೆಂಟು ತೊಂಬತ್ತು ವರ್ಷದ ವೃದ್ಧೆ ರೀ, ಅಂಥ ಹೆಣ್ಮಗಳನ್ನ ಡೈವರ್ಸ್ ಕೊಟ್ಬಿಡ್ತಾನೆ ಗಂಡ.
ಡೈವರ್ಸ್ ಕೊಟ್ಟು ಹೋಗಿ ಏನಾರ ಮಾಡ್ಕೊ ಹೋಗುವಂತ. ಪಾಪ ಆಕೆ ಕೇಳ್ತಾಳೆ ಮುದುಕಿ, ಖರ್ಚಿಗೆ ಕೊಡಪ್ಪ, ನಾನು ಸಾಯೋ ವಯಸ್ಸು ನಂದು, ನನಗೆ ಊಟಕ್ಕೆ ತಿಂಡಿಗೆ ಔಷಧಿ ವೆಚ್ಚಕ್ಕೆ ದುಡ್ಡು ಬೇಕು, ದುಡ್ಡು ಕೊಡು ಅಂದ್ರೆ ಅವ್ರಿಗೆ ಯಾವುದು ಕೊಡಲ್ಲ, ನಾವು ನಮ್ಮದು ಇದರ ಪ್ರಕಾರ ಒಂದು ಇಡುಗಂಟು ಅಂತ ಕೊಡಬೇಕಿದೆ ಶರಿಯಾ ಕಾನೂನಲ್ಲಿ, ಅದು ಇಪ್ಪತ್ತು ಸಾವಿರ ರೂಪಾಯಿ ರೊಕ್ಕ ಕೊಡ್ತೀನಿ, ತೊಗೊಂಡು ಹೋಗು ನೀನು. ಆಕೆಯ ಪರವಾಗಿ ಒಂದಿಷ್ಟು ಜನ ನಿಲ್ತಾರೆ, ಕೋರ್ಟ್ ಹೋಗ್ತಾರೆ. ಕೋರ್ಟ್ ಹೋದಾಗ ಸುಪ್ರೀಂ ಕೋರ್ಟ್ ಹೇಳುತ್ತೆ, ಈಕೆಗೆ ಮೇಂಟೆನೆನ್ಸನ್ನು ಕೊಡಲೇಬೇಕು ಆ ವ್ಯಕ್ತಿ, ಆ ರೀತಿಯಾಗಿ ನಾನು ಇಡುಗಂಟು ಕೊಡ್ತೀನಿ, ನಿಮ್ಮ ಶರಿಯಾ ಕಾನೂನಿನ ಪ್ರಕಾರ ನಾವು ಸೆಟ್ಲ್ ಮಾಡ್ತೀವಿ ಅಂತ ಅನ್ಲಿಕ್ಕೆ ಆಗೋದಿಲ್ಲ, ಈಕೆಗೆ ಪ್ರತಿ ತಿಂಗಳು ಖರ್ಚು ವೆಚ್ಚವನ್ನು ಕೊಡಬೇಕು ಅಂತ ತೀರ್ಪು ಬರೆದ್ಬಿಡ್ತಾರೆ. ಶಾಬಾನು ಪ್ರಕರಣ, ಎಂಬತ್ತೆಂಟು ವರ್ಷ ಆಕೆ, ಎಂಬತ್ತೆಂಟು ಪ್ರಕರಣ ಹೋದಾಗ ತೊಂಬತ್ತು ವರ್ಷ. ಯಾವಾಗ ಈ ರೀತಿಯ ತೀರ್ಪು ಬಂದ್ಬಿಡುತ್ತೋ ಈ ದೇಶದ ಎಲ್ಲ ಮೌಲ್ವಿ ಮೌಲಾನಾಗಳು ಇದ್ದಕ್ಕಿದ್ದ ಹಾಗೆ ಕ್ರುದ್ಧರಾಗಿಬಿಡ್ತಾರೆ, ಕೋಪಾವಿಷ್ಟ ಆಗಿಬಿಡ್ತಾರೆ, ಏನು ಮುಗಿಬಿದ್ದು ಬಿಡ್ತಾರೆ ಸರ್ಕಾರದ ಮೇಲೆ, ರಾಜೀವ್ ಗಾಂಧಿ ಸರ್ಕಾರದ ಮೇಲೆ. ಏನಿದು, ನಮ್ಮಲ್ಲಿ ನಮ್ಮಲ್ಲಿ ವಿವಾಹ ಅನ್ನೋದು ನಮ್ಮದು ಪರ್ಸನಲ್ ವಿಷಯ, ತಲಾಖ್ ಅನ್ನೋದು ನಮ್ಮ ಪರ್ಸನಲ್ ವಿಷಯ, ಉತ್ತರಾಧಿಕಾರಿಗೆ ಆಸ್ತಿ ಕೊಡೋದು ಬಿಡೋದು ನಮ್ಗೆ ಬಿಟ್ಟಂಥ ವಿಷಯ ಇದು. ಅಂಥದ್ರಲ್ಲಿ ಈ ರೀತಿ ನೀವು ಸುಪ್ರೀಂ ಕೋರ್ಟ್ನಲ್ಲಿ ಜಡ್ಜ್ಮೆಂಟ್ ಕೊಟ್ಬಿಟ್ರೆ ಹೆಂಗೆ, ಇದಾಗೋದಿಲ್ಲ ಅಂತ ರಾಜೀವ್ ಗಾಂಧಿ ಮೇಲೆ ಇನ್ನಿಲ್ಲದ ಹಾಗೆ ಒತ್ತಡವನ್ನು ಹೇರ್ತಾರೆ. ರಾಜೀವ್ ಗಾಂಧಿ ಕಂಪಿಸಿ ಹೋಗ್ತಾರೆ. ಏನಾದರೂ ಈ ರೀತಿ ಇಡೀ ದೇಶದ ಮುಸಲ್ಮಾನರು ನನ್ನ ವಿರುದ್ಧ ಈ ರೀತಿ ಆಗಿಬಿಟ್ರೆ ನಾಳೆ ನಮ್ಮ ಪಕ್ಷದ ಗತಿ ಏನು, ಕಾಂಗ್ರೆಸ್ ಪಕ್ಷದ ಗತಿ ಏನು, ವೋಟ್ ಬ್ಯಾಂಕ್ ಕತೆ ಏನು, ಮುಸಲ್ಮಾನರು ನಮ್ಮ ವಿರುದ್ಧ ತಿರುಗಿ ಬಿದ್ದುಬಿಟ್ರೆ ನಾಳೆ ಚುನಾವಣೆಯಲ್ಲಿ ಗೆದ್ದೋದು ಗೆಲ್ಲೋದು ಹೇಗೆ? ಸುಪ್ರೀಂ ಕೋರ್ಟಿನ ಈ ತೀರ್ಪನ್ನು ಓವರ್ ರೂಲ್ ಮಾಡಿ ವಿಧೇಯಕವನ್ನು ಮಂಡಿಸ್ತಾರೆ, ಸುಪ್ರೀ ಸಂಸತ್ತಿನಲ್ಲಿ ಮಂಡಿಸಿ ಪಾಸ್ ಮಾಡಿಸ್ತಾರೆ. ಆಕೆಗೆ ಮೇಂಟೆನೆನ್ಸ್ ಕೊಡಬಾರ್ದು. ಎಂಥ ಅಮಾನವೀಯವಾದದ್ದು ನೋಡ್ರಿ. ತಲಾಖ್ ವಿವಾಹ ಅನ್ನೋದು ಅವ್ರ ವೈಯಕ್ತಿಕವಾದ ವಿಚಾರ, ಅವರ ಧಾರ್ಮಿಕ ವಿಚಾರಗಳು, ಅವರ ಧಾರ್ಮ ಧಾರ್ಮಿಕ ಸ್ವಾತಂತ್ರ್ಯ ಹರಣ ಆಗತ್ತೆ. ಈ ದೇಶದಲ್ಲಿ ಬೇರೆ ಧರ್ಮ ಇಲ್ವೇ ಇಲ್ವಾ? ಇರೋದೊಂದು ಇಸ್ಲಾಂ ಧರ್ಮ ಮಾತ್ರನ? ಈ ದೇಶದಲ್ಲಿ ಸಿಖ್ರಿದ್ದಾರೆ, ಪಾರ್ಸಿಗಳಿದ್ದಾರೆ, ಹಿಂದೂಗಳಿದ್ದಾರೆ, ಬೌದ್ಧರಿದ್ದಾರೆ, ಜೈನರಿದ್ದಾರೆ, ಬೇಕಾದಷ್ಟು ಧರ್ಮಗಳಿದ್ದಾವೆ. ಅವ್ರು ಯಾರಿಗೂ ಇರಲಾರ್ದಂಥ ವಿಶೇಷವಾದಂತಹ ಸವಲತ್ತು ಇವ್ರಿಗೆ ಯಾಕೆ ಅಂತ ಯಾರೂ ಕೇಳಲೇ ಇಲ್ಲ. ಗಲಾಟೆ ಆಯಿತು, ಉಳಿದ ಪಕ್ಷದವರೆಲ್ಲ ಗಲಾಟೆ ಮಾಡಿದ್ರು, ಯಾವುದೇ ರೀತಿ ಪ್ರಯೋಜನ ಆಗಲಿಲ್ಲ. ಅದಾದ ಮೇಲೆ ಯಾವಾಗ ಮುಸಲ್ಮಾನರಿಗೆ ಈ ರೀತಿ ಓಲೈಸ್ಬಿಟ್ರು, ಅವಾಗ ಇಡೀ ದೇಶದ ಹಿಂದೂಗಳು ಇವ್ರ ವಿರುದ್ಧ ಕೂಗಕ್ಕೆ ಶುರು ಮಾಡ್ತಾರೆ. ಕೂಗಕ್ಕೆ ಶುರು ಮಾಡಿದಾಗ ರಾಜೀವ್ ಗಾಂಧಿ ಏನು ಮಾಡ್ತಾರೆ, ಒಂದು ಕಣ್ಣೊರೆಸುವ ತಂತ್ರವನ್ನು ಮಾಡ್ತಾರೆ. ಏನು, ರಾಮ ಮಂದಿರದ ಶಂಕುಸ್ಥಾಪನೆಯನ್ನು ಮಾಡಿಬಿಡೋಣ. ನೋಡಿ ಎಷ್ಟು ಇದಕ್ಕೆ ಇತಿಹಾಸ ಇದೆ ಅನ್ನೋದನ್ನು ನೋಡಿ. ಹತ್ತೊಂಬತ್ತು ನೂರ ಎಂಬತ್ತಾರರ ಪ್ರಕರಣವನ್ನು ಹೇಳ್ತಾ ಇರೋದು ನಾನು, ಅಲ್ಲಿಗೆ ಮೂವತ್ತೆಂಟು ವರ್ಷಗಳ ಹಿಂದಿನ ಕತೆ ಇದು. ಶಂಕುಸ್ಥಾಪನೆ ಮಾಡ್ತಾರೆ. ಅವಾಗ ಇವರು ಶಂಕುಸ್ಥಾಪನೆ ಮಾಡಿಬಿಟ್ರು ರಾಮ ಮಂದಿರದ, ಮತ್ತೆ ಮುಸಲ್ಮಾನರು ಇವ್ರಿಗೆ ತಿರುಗಿ ಬೀಳ್ತಾರೆ. ಏನೋ ಕ್ಯಾಕರೇನು ಕ್ಯಾಕರ್ರೆ ಏನು ಅಂತ ಶುರು ಮಾಡ್ತಾರೆ. ಆವಾಗ ಅದರ ಕೆಲಸವನ್ನು ತಟಸ್ಥಗೊಳಿಸಲಾಗತ್ತೆ, ಮಂದಿರ ನಿರ್ಮಾಣದ ಕೆಲಸವನ್ನು ತಟಸ್ಥಗೊಳಿಸಲಾಗತ್ತೆ. ಈ ಕಡೆ ಮುಸಲ್ಮಾನರು ತಮ್ಮ ಪರವಾಗಿ ಆಗಿದೆ ಅಂತ ಖುಷಿ ಪಟ್ಟವರು ಇಲ್ಲಿ ರಾಮ ಮಂದಿರದ ಶಂಕುಸ್ಥಾಪನೆ ಅದಕ್ಕೂ ಸಿಟ್ಟು ಕೇಳ್ತಾರೆ. ಈ ಕಡೆ ಹಿಂದೂಗಳು ಈ ರೀತಿಯಾದಂಥ ಸಂವಿಧಾನವನ್ನೇ ಗಾಳಿಗೆ ತೂರ್ತಾ ಇದ್ದಾರೆ ರಾಜೀವ್ ಗಾಂಧಿ, ಇವರು ಯಾವುದೇ ರೀತಿಯಾದಂಥ ಇದನ್ನು ಮಣೆ ಹಾಕಬಾರ್ದು ಅಂತ ಹಿಂದೂಗಳು ಇವರು ಉಲ್ಟಾ ಬೀಳ್ತಾರೆ. ಆ ಕಡೆನೂ ಇಲ್ಲದೆ ಈ ಕಡೆ ಇಲ್ಲದೆ ಅಥೋಭ್ರಷ್ಟ ತಥೋಭ್ರಷ್ಟ ಆಗ್ತಾರೆ ರಾಜೀವ್ ಗಾಂಧಿಯವರು.
ಈಗ ವಾಸ್ತವಕ್ಕೆ ಬರೋಣ. ಈಗ ಬುಧವಾರ ದಿವಸ JusticeNafaratna ಅವರು ಇಂಥದೊಂದು ಐತಿಹಾಸಿಕ ತೀರ್ಪನ್ನು ಕೊಟ್ಟ. ಈಗ ವಾಸ್ತವಕ್ಕೆ ಬರೋಣ. ಈಗ ಬುಧವಾರ ದಿವಸ JusticeNafaratna ಅವರು ಇಂಥದೊಂದು ಐತಿಹಾಸಿಕ ತೀರ್ಪನ್ನು ಕೊಟ್ಟಿದ್ದಾರೆ. ತನ್ಮೂಲಕ ಸಮಾನ ನಾಗರಿಕ ಸಂಹಿತೆಗೆ ಮುನ್ನುಡಿಯನ್ನು ಹಾಕಿದ್ದಾರೆ ಅಂತ ಹೇಳ್ಬೋದು ಇದಕ್ಕೆ. ಯಾಕೆಂದರೆ ಉತ್ತರದಾಯಿತ್ವ, ಆಸ್ತಿ ಹಂಚಿಕೆ, ವಿವಾಹ, ತಲಾಕು ಇವೆಲ್ಲ ನಮ್ಮ ಪರ್ಸನಲ್ ವಿಚಾರಗಳು ಅಂತ ಹೇಳ್ಕೊತಾ ಇದ್ರು. ಭಾರತ ದೇಶದಲ್ಲಿದ್ದು ಭಾರತ ಸವಲತ್ತು ಪಡೆದು ಇವೆಲ್ಲ ನಮ್ಮ ಪರ್ಸನಲ್ ವಿಚಾರಗಳು ಅಂತ ಮುಸಲ್ಮಾನರು ಹೇಳ್ಕೊತಾ ಇದ್ರು. ಯಾವಾಗ ಇಂಥದೊಂದು ತೀರ್ಪನ್ನ JusticeNafaratna ಅವ್ರು ಕೊಟ್ಟರು, ಅಲ್ಲಿ ಒಂದು ದಿಟ್ಟ ಆಗೋಯ್ತು, ಈ ದೇಶದಲ್ಲಿ ಯಾವುದೇ ಶರಿಯಾ ಕಾನೂನು ಅನ್ನೋದಿಲ್ಲ, ಎಲ್ರಿಗೂ ಒಂದೇ ಕಾನೂನು, ಅದು ಸಂವಿಧಾನಬದ್ಧವಾದಂಥ ಕಾನೂನೇನಿದೆ ಅದರ ಪ್ರಕಾರ ಭಾರತೀಯ ನ್ಯಾಯ ನ್ಯಾಯ ಸಂಹಿತೆ ಏನು ಹೇಳ್ತೋ ಅದರ ಪ್ರಕಾರ ಇನ್ನು ಮುಂದೆ ನಡೆಯಬೇಕು ಅಂತ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಪರೋಕ್ಷವಾಗಿ ಅಲ್ಲ, ಸ್ಪಷ್ಟವಾಗಿ ಹೇಳಿದ್ದಾರೆ. ಈಗ ನಮ್ಮ ಪ್ರಶ್ನೆ, ರಾಹುಲ್ ಗಾಂಧಿ ಅನ್ನುವಂಥ ಮಹಾನುಭಾವನಿಗೆ ಕೆಂಪು ಪುಸ್ತಕ ಹಿಡ್ಕೊಂಡು ಹಿಂಗೆ ಅಡ್ಡಾಡ್ತಾ ಇದಾರಲ್ಲ ಎಲ್ಲ ಕಡೆ, ಸಂವಿಧಾನ ಸಂವಿಧಾನ ಸಂವಿಧಾನ, ಸಂವಿಧಾನದತ್ತವಾಗಿ ಈ ರೀತಿ ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ JusticeNafaratna ಅವರು. ಅಷ್ಟೇ ಅಲ್ಲ, ಇನ್ನೊಂದು ಬಹಳ ವಿಶೇಷವಾದ ಮಾಹಿತಿ ಮಾತನ್ನು ಹೇಳಿದ್ದಾರೆ. ಈ ಅಕ್ರಮವಾಗಿ ಟ್ರಿಪಲ್ ತಲಾಖ್ ಕೊಟ್ಟಿದ್ರು ಕೂಡ ಅಂಥ ಹೆಣ್ಮಗಳಿಗೂ ಕೂಡ ಮೇಂಟೆನೆನ್ಸ್ ಕೊಡಬೇಕು ಅಂತ ಹೇಳಿದ್ದಾರೆ ಅವರು. ವಿಶೇಷತೆ ಇರೋದಲ್ಲಿ. ಈಗ ರಾಹುಲ್ ಗಾಂಧಿ ಶರಿಯಾ ಕಾನೂನಿಗೆ ಅನ್ವಯವಾಗಿ ಮುಸಲ್ಮಾನರು ನಡಿಬೇಕು, ಇಲ್ಲ ಸಂವಿಧಾನಕ್ಕೆ ಅನುಗುಣವಾಗಿ ನಡಿಬೇಕು, ಈ ಸುಪ್ರೀಂ ಕೋರ್ಟ್ನ ಜಡ್ಜ್ಮೆಂಟ್ ಸರಿಯಾ ತಪ್ಪಾ ಅಂತ ಪ್ರಶ್ನೆ ಕೇಳಿದಾಗ ಉತ್ತರವನ್ನು ಹೇಳಬೇಕು ಅವರು. ಮೊನ್ನೆ ಮಣಿಪುರದಲ್ಲಿ ಅಲ್ಲಾಡಿ ಹೋಗ್ಬಿಟ್ರಿ. ಒಂದೇ ಒಂದು ಪ್ರಶ್ನೆಯನ್ನು ಕೇಳ್ದ ಒಬ್ಬ ಪತ್ರಕರ್ತ, ಏನಂತ, ಭಾಳ ಸಿಂಪಲ್ ಆದ ಪ್ರಶ್ನೆ, ಕೇಳಬೇಕಾದಂಥ ಪ್ರಶ್ನೆ. ಮೂರು ಸಲ ಮಣಿಪುರಕ್ಕೆ ಬಂದು ಹೋಗಿದ್ದೀರಿ, ಬಂದಾಗ ಹೇಳ್ತಾ ಇದ್ರಿ ಇದು ಸಮಸ್ಯೆ ಪರಿಹಾರ ಆಗಲಾರದ ಸಮಸ್ಯೆ ಅಂತ ನೀವು ಆಗಲೇ ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಿ, ಹಾಗಾದರೆ ನಿಮ್ಮ ದೃಷ್ಟಿಕೋನದಲ್ಲಿ ಇದಕ್ಕೆ ಮಣಿಪುರ ಸಮಸ್ಯೆಗೆ ಪರಿಹಾರವೇನು? ಇದಕ್ಕೆ ಉತ್ತರ ಕೊಡಲಿಕ್ಕೆ ಆಗಲಾರದೆ ಎದ್ದು ಹೊರಟು ಓಡಿ ಹೋಗ್ತಾರೆ ರಾಹುಲ್ ಗಾಂಧಿ. ಈಗ ಮುಸಲ್ಮಾನರೆಲ್ಲ ಇವ್ರನ್ನ ಘೇರಾವ್ ಹಾಕ್ತಾರೆ, ಈ ರೀತಿಯಾದಂಥ ತೀರ್ಪು ಬಂದಿದೆ, ನಮ್ಮ ಶರಿಯಾ ಕಾನೂನಿನ ಕತೆ ಏನು ಅಂತ ರಾಹುಲ್ ಗಾಂಧಿ ಅವ್ರನ್ನ ಕೇಳ್ತಾರೆ. ರಾಹುಲ್ ಗಾಂಧಿ ಇದಕ್ಕೆ ಉತ್ತರ ಏನು ಹೇಳ್ತಾರೆ? ಮುಸಲ್ಮಾನರ ಪರವಾಗಿ ನಿಂತರೆ ಸಂವಿಧಾನದ ಪುಸ್ತಕ ಹಿಡ್ಕ ಅಲ್ಲಾಡಿಸ್ತಾ ಇದ್ರಲ್ಲ, ಅದೇ ಅದು ಸುಳ್ಳು ಅಂತ ಆಗತ್ತೆ. ಇಲ್ಲ ಸಂವಿಧಾನ ಬದ್ಧವಾಗಿ ಇರು ಅಂತ ಹೇಳಿದರೆ ಇದು ಇವರು ಶರಿಯಾ ಕಾನೂನು ಅಂತೇಳಿ ಮೌಲ್ವಿಗಳು ಏನು ಹೇಳ್ತಾರಲ್ಲ ಅವ್ರಿಗೆ ಮಣೆ ಹಾಕಲಾರ್ದಂಗೆ ಆಗತ್ತೆ. ಏನು ಮಾಡ್ತದೆ ಕಾಂಗ್ರೆಸ್ ಪಕ್ಷ? ಇದಕ್ಕೆ ಉತ್ತರ ಕೊಡಬೇಕಾದಂಥ ಪರಿಸ್ಥಿತಿ. ಇದನ್ನು ಪ್ರಶ್ನೆ ಮಾಡಬೇಕಾದಂಥ ಪತ್ರಕರ್ತರು ದಿಟ್ಟವಾಗಿ ಪ್ರಶ್ನೆ ಮಾಡಬೇಕು. ನಾಳೆ ಈ ಇಡೀ ದೇಶದ ಮೌಲ್ವಿ ಮೌಲಾನಗಳು ಇದನ್ನು ಒಪ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ ಬಿಡಿ. ಅವತ್ತೇ ಒಪ್ಕೊಂಡಿಲ್ಲ ಅಂದರೆ ಈಗಂತೂ ಅದು ಚಾನ್ಸೇ ಇಲ್ಲ. ಅವರು ಸ್ಪಷ್ಟವಾಗಿ ಹೊರಗಡೆ ಬಂದ್ಬಿಟ್ಟಿದ್ದಾರೆ. ಈಗ ಮುಸಲ್ಮಾನರು ನಮ್ದು ಏನಿದ್ರು ಇನ್ಮೇಲೆ ಇದೇ ನಿಲುವು, ನಾವು ಹೇಳ್ದಂಗೆ ನೀವು ಕೇಳಬೇಕು ಅಂತ. ಯಾಕಂದ್ರೆ ಇನ್ನೊಂದು ಸಲ ಇವ್ರು ಕೇಳಿದಾರಲ್ವ, ರಾಜೀವ್ ಗಾಂಧಿ ಇವ್ರು ಹೇಳ್ದಂಗೆ ಕೇಳಿದ ಮೇಲೆ ಹೀಗೆ ಕೇಳಲ್ಲ ನೀವು ಅಂತ ಬರ್ತಾರೆ. ಅಲ್ಲಿಂದ ಇಲ್ಲಿವರೆಗೂ ಇದೇ ನಡ್ಕೊಂಬಂದದ್ದು. ಎರಡು ಸಾವಿರದ ಹದಿನಾಲ್ಕರಿಂದ ಇಪ್ಪತ್ನಾಲ್ಕರವರೆಗೂ ಇವರಿಗೆ ಕಷ್ಟ ಆಗಿತ್ತು, ಈಗ ಮತ್ತೆ ಅದಕ್ಕೆ ಇನ್ನೂ ಅದೇ ಕಷ್ಟ ಬಿಡಿ, ಇನ್ನು ಐದು ವರ್ಷ ಏನೂ ಮಾಡೋಕ್ಕಾಗಲ್ಲ ಇವರು. ಹಾಗೆ ಇಷ್ಟು ವರ್ಷನೂ ನಮ್ಮನ್ನು ತುಷ್ಟೀಕರಣ ಮಾಡಿದರೆ ಈಗ ಯಾಕೆ ಮಾಡಲ್ಲ ಅಂತ ಪ್ರಶ್ನೆ ಮಾಡ್ತಾರೆ. ಮುಂದೆ ಚುನಾವಣೆಗಳಿದ್ದಾವೆ, ಯಾವ ರೀತಿಯಾದಂಥ ಪ್ರತಿಕ್ರಿಯೆ ಬರುತ್ತೆ ವಿಪಕ್ಷಗಳಿಂದ ಕಾದ್ ನೋಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.